ಉದ್ದೇಶಿಸಿ ನಮ್ಮ ಜಿಲ್ಲಾ ಸಂಚಾಲಕರು ಕೊಟ್ಟಿಗಿನಾಳ್ ಮಲ್ಯಣ್ಣ ಮಾತಾಡ್ತಾರೆ. ಜೋರಾದ ಚಪ್ಪಾಳೆಗಳೊಂದಿಗೆ ಕೊಟ್ಟಿಗಿನಾಳ್ ಮಲ್ಯಣ್ಣನನ್ನ ನಾವು ಈ ಸಂದರ್ಭದಲ್ಲಿ.
ಇಲ್ಲಿ ಸೇರಿರ್ತಕ್ಕಂಥ ಪ್ರಗತಿಪರ ಸಂಘಟನೆಯ ಮುಖಂಡರೇ ಹಾಗೂ ಎಲ್ಲ ತಾಯಂದಿರೇ, ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳು ಗತಿಸಿವೆ. ಆದರೆ 12ನೇ ಶತಮಾನದಲ್ಲಿ ಬಸವಣ್ಣನವರ ಕಂಡಂತ ಕನಸು ನನ್ಸಾಗ್ತಾ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಜಾತ್ಯತೀತ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದನ್ನ ಇವತ್ತು ಇನ್ನೇ ಈಡೇರಿಲ್ಲ. ಕಾರಣ, ಈ ದೇಶಕ್ಕೆ ಮಧ್ಯ ಏಷ್ಯಾದಿಂದ ವಲಸೆ ಬಂದಂತ ಮನುವಾದಿಗಳು ಈ ದೇಶನ ಜಾತ್ಯತೀತ ಸಮಾಜವನ್ನಾಗಿ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಒಬ್ಬ ಸಿಟಿ ರವಿಯನ್ನ ಹೇಳ್ತಾ ಇದ್ದಾನೆ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಅಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರಿತಕ್ಕಂಥ ಸಂದರ್ಭದಲ್ಲಿ ಬಿಜೆಪಿ ಮತ್ತು RSS ಸಂಘ ಪರಿವಾರ ಏನಾರು ಅವತ್ತಿನ ದಿನ ಬಲಿಷ್ಠವಾಗಿದ್ದಿದ್ರೆ ನಾವು ಅಂಬೇಡ್ಕರ್ ಅವರಿಗೆ ಸಂವಿಧಾನ ಬರಿತಕ್ಕಂಥ ಅವಕಾಶನೇ ಕೊಡ್ತಾ ಇದ್ದೆ ಇಲ್ಲ ಅಂತಂದು ಹೇಳ್ತಾ ಇದ್ದೇನೆ. ಆತ್ಮೀಯರೇ, ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮನುವಾದಿಗಳು ಜಾತಿಯಿಂದ ನೋಡಿದ್ರೆ ದೇಶ ವಿದೇಶಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಬುದ್ಧಿವಂತಿಕೆಯಿಂದ ನೋಡ್ತಾರೆ. ಮತ್ತು ಡಾಕ್ಟರ್ ನೆಲ್ಸನ್ ಮಂಡೇಲಾ ಅವರು ಈ ದೇಶಕ್ಕೆ ಬಂದಂತ ಸಂದರ್ಭದಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಂತ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿ ಹೋಗ್ತಾರೆ. ಮಾಧ್ಯಮದವರು ಕೇಳಿದಂತ ಪ್ರಶ್ನೆಗೆ ಅವರು, ಈ ದೇಶದಿಂದ ನಾನು ಅಪಾರವಾದ ಸಂಪತ್ತನ್ನು ತಗೊಂಡು ಹೋಗ್ತಾ ಇದ್ದೀನಿ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರ್ದಿರ್ತಕ್ಕಂಥ ಸಂವಿಧಾನ ಅಂತಂದು ಹೇಳ್ತಾರೆ. ಇಂತಹ ಸಂವಿಧಾನಕ್ಕೆ ಇವತ್ತು ಮನುವಾದಿಗಳು ಅವಮಾನ ಮಾಡಿದ್ದಾರೆ. ಪಾರ್ಲಿಮೆಂಟ್ನಲ್ಲಿ ಅಂಬೇಡ್ಕರ್ ಅವರನ್ನ ಹೀನಾಯವಾಗಿ ಮಾತಾಡಿದ್ದಾರೆ. ಇದನ್ನ ಖಂಡಿಸಿ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ಮಾಡೋಣ ಅಂತಂದು ಹೇಳ್ತಾ ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಈ ಸಂದರ್ಭದ ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಜೈ ಭೀಮ್.
ಜೈ.